ಪ್ರಿಯ ವೀಕ್ಷಕರೇ, ಕಲ್ಪನಾ ಎಂದಾಕ್ಷಣ ನಮ್ಮ ಕಣ್ಣು ಮುಂದೆ ಬರೋದು ಆ ಸುಂದರ ಹಾಗೂ ಮುಗ್ಧ ಮುಖ, ಆ ಮುಗ್ಧ ಮುಗುಳ್ನಗೆ. ಜೊತೆಗೆ ನೆನಪಾಗೋದು ಆಕೆಯ ದುರಂತ ಸಾವು ಕೂಡ. ಹೇಗಾಯ್ತು ಆಕೆಯ ಸಾವು, ಏನಿತ್ತು ಆಕೆಯ ಜೀವನ ಚರಿತ್ರೆ, ಏನೆಲ್ಲ ನಡೀತು ಅವಳ ಜೀವನದಲ್ಲಿ ಎಂಬ ಸಣ್ಣ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಕಲ್ಪನಾ ಎಂದಾಕ್ಷಣ ನೆನಪಾಗೋದು ಸುಂದರ ಗೀತೆಗಳು, ಆ ಅದ್ಭುತ ನಟನೆ ಹಾಗೂ ಆ ಸುಂದರ ಮೈಮಾಟ ಕೂಡ. ಹೌದು, ಅವಳು ನೋಡೋಕೆ ಎಷ್ಟು ಸುಂದರವಾಗಿದ್ಲು, ಅವಳ ಚಿತ್ರಗಳು ಹಾಗೂ ಆಕೆಯ ನಟನೆ ಎಷ್ಟು ಸುಂದರವಾಗಿತ್ತು, ಅಷ್ಟೇ ಭಯಂಕರವಾಗಿತ್ತು ಆಕೆಯ ನಿಜ ಜೀವನ. ತನ್ನ ತಮ್ಮ ಹಾಗೂ ಚಿಕ್ಕಮ್ಮನ ಕಾಟ ತಾಳಲಾರದೆ ಆಕೆ ಮನೆಯನ್ನ ತ್ಯಜಿಸಿದ್ದಳು. ಮೂಲತಃ ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಕಾಲಿಟ್ಟ ಕಲ್ಪನಾ ಮುಂದೆ ಅವಳ ಜೀವನದಲ್ಲಿ ಏನಾಯ್ತು ಎಂಬ ದುರಂತ ಕಥೆಯನ್ನ ಹೇಳಕ್ ಹೊರಟಿದ್ದೀವಿ. ಮೂಲತಃ ದಕ್ಷಿಣ ಕನ್ನಡದ ಕರಾವಳಿ ಪ್ರದೇಶದಿಂದ ಬಂದಂತಹ ಕಲ್ಪನಾ ತನ್ನ ಛಾಪನ್ನ, ತನ್ನ ಹೆಜ್ಜೆ ಗುರುತನ್ನ ಇಡೀ ಚಂದನವನದಲ್ಲೆಲ್ಲ ಸ್ಥಾಪಿಸಿದ್ದಳು. ತನ್ನದೇ ಆದಂತಹ ಛಾಪನ್ನ ಮೂಡಿಸಿ ಎಲ್ಲರ ತರ ಬೇಷೆನಿಸಿಕೊಂಡಿದ್ದಳು. ಇಂತಹ ಸುಂದರ ನಟಿ ಒಂದು ದುರಂತದ ಸಾವಿಗೀಡಾಗ್ತಾಳೆ ಅಂದ್ರೆ, ಇಂತಹ ಹೀನಾಯ ಸಾವನ್ನಪ್ತಾಳೆ ಅಂದ್ರೆ ಯಾರು ಕೂಡ ಊಹಿಸದ ಕಥೆಯಾಗಿತ್ತು. ಹೌದು, ಆಕೆಯ ಜೀವನದಲ್ಲಿ ದುಃಖವೇ ತುಂಬಿಕೊಂಡಿರುವಾಗ ಆಕೆಗೆ ಪ್ರೀತಿ ಅರಳೋದು ಒಂದು ನಾಟಕ ಕಂಪನಿಯ ಮಾಲೀಕನಾದಂತಹ ಎನ್ ಬಸವರಾಜ ಎಂಬಾತನ ಮೇಲೆ. ಆತನ ಪ್ರೀತಿಯು ಕೂಡ ನಾಟಕೀಯವಾದದ್ದೇ ಎಂಬುದನ್ನ ಅವಳಿಗೆ ಅರಿವಾಗುತ್ತೆ. ಅದೇ ರೀತಿ ಆತ ಕೋಪದಲ್ಲಿ ಆಕೆಯ ಕೆನ್ನೆಗೆ ಬಾರಿಸಿದಾಗ ಆಕೆಯ ಮನನೊಂದು ಜೀವನವೇ ಬೇಡ ಎಂದು ಬೇಸರಗೊಂಡು ಆತ್ಮಹತ್ಯೆಗೆ ಶರಣಾದಳು ಎಂಬ ಕತೆಗಳಿವೆ. ಈ ಕತೆಗಳು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಅಸತ್ಯ ಎಂಬುದು ಯಾರಿಗೂ ತಿಳಿದಿಲ್ಲ. ಅದೇನೇ ಇರಲಿ, ಇಂತಹ ಸುಂದರ ಹೆಣ್ಣು ಮಗಳೊಬ್ಬಳು ಈ ರೀತಿಯಾಗಿ ಸಾವನ್ನಪ್ಪಿರೋದು ದುರಂತವೇ ಸರಿ. ಏನಿತ್ತು ಅವಳ ಕಂಪ್ಲೀಟ್ ಸ್ಟೋರಿ ಅನ್ನೋದನ್ನ ನಮ್ಮ ಚಾನೆಲ್ನ ಮುಖ್ಯಸ್ಥರಾದಂತಹ ಸೈಯದ್ ಸರ್ ಅವರು ಡೀಟೇಲ್ ಆಗಿ ತಮ್ಗೆ ಹೇಳ್ತಾರೆ, ನೋಡ್ಕೊಂಡ್ ಬನ್ನಿ.
ಅಮ್ಮ, ನೋಡಮ್ಮ, ಇವಳು ನನ್ ತಿನ್ನೋದೇ ನೋಡ್ತಿದ್ದಾಳೆ. ಏಯ್, ಯಾಕೆ ನೀನು ಅವಳ ಕಡೆ ನೋಡೋದು? ಎಲ್ಲಾದ್ರೂ ನನ್ನ ಮಗುಗೆ ದೃಷ್ಟಿಯಾಗಿ ಹೊಟ್ಟೆ ನೋವು ಬಂದಿತ್ತು, ಮುಂದೆ ನೋಡ್ಕೊಂಡು.
ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್. ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಬಹಳ ಮಹತ್ವಪೂರ್ಣವಾದ ಒಂದು ಕವರ್ ಸ್ಟೋರಿ ತಂದಿದ್ದೇನೆ ವೀಕ್ಷಕರೇ. ಯಾಕಂದರೆ ಕವರ್ ಸ್ಟೋರಿ ಸಾಮ್ರಾಜ್ಯಗಳು, ಇತಿಹಾಸಗಳು, ಅನೇಕ ಪುರಾತನ ಕಾಲದಲ್ಲಿ ಯಾವ್ಯಾವ ಘಟನೆಗಳು ಜರುಗಿದವು ಅನ್ನೋ ಕುತೂಹಲ ನಮಗೂ ಇದೆ. ಆ ವೀಕ್ಷಣೆ ಮಾಡೋ ಕುತೂಹಲ ನಿಮಗೂ ಇದೆ ವೀಕ್ಷಕರೇ. ಯಾಕಂದರೆ ನಾವು ಮೂರು ಸಾಮ್ರಾಜ್ಯದ ಬಗ್ಗೆ ಹೇಳಿದ್ವಿ ಈ ಹಿಂದೆ. ನೀವು ಆ ಸಾಮ್ರಾಜ್ಯದ ಬಗ್ಗೆ ಅನೇಕ ಲಕ್ಷಾಂತರ ಜನರು ವೀಕ್ಷಣೆ ಮಾಡಿದರು, ವೀಕ್ಷಣೆ ಮಾಡ್ತಾ ಇದ್ದಾರೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸರ್, ನಮಗೆ ಇಂತಿಂಥ ಇತಿಹಾಸದ ಮಹಾನ್ ಪುರುಷರ ಅವರ ಅನೇಕ ಕಲ್ಪನೆಗಳು, ಅವರು ಮಾಡಿದಂಥ ಘಟನೆಗಳ ಬಗ್ಗೆ ವಿವರವಾಗಿ ಹೇಳ್ತಾ ಇದ್ದೀರಾ ಸರ್, ನಿಮ್ಮ ಚಾನಲ್ದಿಂದ ನಾವು ನೋಡ್ತಾ ಇದ್ದೀವಿ ಅಂತ ನಮಗೆ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ದು. ಅದು ನಮಗೆ ಹೆಮ್ಮೆ ಅನಿಸುತ್ತದೆ, ನೀವೆಲ್ಲರೂ ವೀಕ್ಷಿಸ್ತಾ ಇದ್ದೀರಾ ಅಂತ. ಅದಕ್ಕೆ ಮತ್ತೊಂದು ಸ್ಟೋರಿ ತಂದಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ, ಚಲನಚಿತ್ರ ನಟ ಈ ಚಲನಚಿತ್ರದ ಒಂದು ಉದ್ಯಮದಲ್ಲಿ ಏನೇನು ಘಟನೆಗಳು ಆಗಿದ್ದಾವೆ, ಯಾವ್ಯಾವ ಘಟನೆಗಳು ನಡೆದಿದ್ದಾವೆ ಈ ಹಿಂದೆ ಅನ್ನೋದೊಂದು ಬಹಳ ಮಹತ್ವಪೂರ್ಣವಾದ ಒಂದು ಕವರ್ ಸ್ಟೋರಿ ತಂದಿದ್ದೀನಿ. ಇದ್ರ ಬಗ್ಗೆ ಕೆಲವರು ಹೇಳಿದ್ದಾರೆ, ಈಗಾಗಲೇ ಕೆಲವರು ಅದನ್ನು ಪ್ರಸಾರ ಮಾಡಿದ್ದಾರೆ. ಆದರೆ ಅದರಲ್ಲಿ ಕೆಲವು ಅಂಶಗಳನ್ನು ಬಿಟ್ಟಿದ್ದಾರೆ, ಅಲ್ಪ ಸ್ವಲ್ಪ ಅಂಶ ಇದೆ. ಆದರೆ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೇನೆ ನಾನು. ಆ ವೀಕ್ಷಣೆ ಯಾವುದಪ್ಪ, ಯಾವ ಇತಿಹಾಸ, ಯಾವ ಕವರ್ ಸ್ಟೋರಿ ಅಂದರೆ karnataka ರಾಜ್ಯದ ಮಿನುಗುತಾರೆ ಕಲ್ಪನಾಳ ಭವಿಷ್ಯದ ಭವಣೆ. ಭವಿಷ್ಯದ ಭವಣೆ ವೀಕ್ಷಕರೇ, ಬಹಳ ಆಕರ್ಷಕವಾದ ಮೈಕಟ್ಟು ಇಟ್ಕೊಂಡು ಸುಂದರೆಯ ನಕ್ಷತ್ರ ಆಗಿ ಬೆಳಗುತ್ತಿರುವ ಬೆಳಗಿದಂಥ ಕಲ್ಪನಾ. ಆ ಕಲ್ಪನಾ ಸಾವು ಹೇಗಾಯಿತು, ಕಲ್ಪನಾ ಆತ್ಮಹತ್ಯೆಯೋ, ಕಲ್ಪನಾ ಕೊಲೆಯೋ, ಕಲ್ಪನಾನು ಕೊಂದಾಕ್ಬಿಟ್ರೋ, ಕಲ್ಪನಾ ವಿಷ ತಗೊಂಡು ಸತ್ತೋಗ್ಬಿಟ್ಲು, ಕಲ್ಪನಾ ಯಾವ ರೀತಿಯಿಂದ ಈ ಇಹಲೋಕವನ್ನು ತ್ಯಜಿಸಿ ಪರಲೋಕಕ್ಕೆ ಹೋದಳು ವೀಕ್ಷಕರೇ, ಅದ್ರ ಬಗ್ಗೆ ಒಂದು ಸವಿಸ್ತಾರವಾದ ಒಂದು ಡಿಟೇಲ್ ಮಾಹಿತಿ ತೊಗೊಂಬಂದಿದ್ದೀನಿ. ಈ ಕಲ್ಪನಾ 1979 ಮೇ ತಿಂಗಳು ರಾಜ್ಯದ ಹೆಸರಾಂತ ನಟಿ ಕಲ್ಪನಾ ಸಾವು ವೀಕ್ಷಕರೇ. 1979 ಮೇ 12ನೇ ತಾರೀಕು ನಿಗೂಢ ರಾತ್ರಿಯ ಅಮಾವಾಸ್ಯೆ ವೀಕ್ಷಕರೇ. ಗೋಡೆಯ ಗಡಿಯಾರ 12 ಗಂಟೆ ಗಂಟೆ ಬಾರಿಸ್ತಾ ಇತ್ತು. 12 ಗಂಟೆ ನಂತರ ಈ ಮಿನುಗುತಾರೆ ತನ್ನ ಕೊಠಡಿಯಲ್ಲಿ ಒದ್ದಾಡಿ ಒದ್ದಾಡಿ ತನ್ನ ಪ್ರಾಣವನ್ನು ತ್ಯಾಗ ಮಾಡ್ಕೊಂಡ್ಬಿಟ್ಲು. ತನ್ನಷ್ಟಕ್ಕೆ ತಾನೇ ಆ ಪ್ರಾಣ ತ್ಯಾಗ ಮಾಡ್ಕೊಂಡಳು, ವಿಷ ಸೇವನೆ ಮಾಡ್ಕೊಂಡಳು. ಏನು ಅವಳನ್ನು ಯಾರಾದರೂ ಕೊಂದಾಕ್ಬಿಟ್ರು, ಅದು ಏನು ಇನ್ನೂ ನಿಗೂಢತೆನ ಇದೆ. ಆ ನಿಗೂಢತೆಯ ರಹಸ್ಯ ಏನು ಅನ್ನೋದು ಕೆಲವು ಸನ್ನಿವೇಶ ಮುಖಾಂತರ ಹೇಳ್ತೀನಿ ಕೇಳಿ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ Gotur ಪ್ರವಾಸಿಗರ ಮಂದಿರದಲ್ಲಿ ನಿದ್ದೆ ಗುಳಿಗೆ ಮತ್ತು ವಜ್ರದ ಉಂಗುರ ಸೇವನೆಯಿಂದ ಸಾವಾಯಿತು ಅಂತ ಒಂದು ನಂಬಿಕೆ. ಅದು ಅಂದು ಕರಾಳ ರಾತ್ರಿ ಅಮಾವಾಸ್ಯೆ ಯಾಕೆ, ಅಮಾವಾಸ್ಯೆ ದಿನಾನೇ ಯಾಕೆ ಹೀಗಾಯಿತು, ಏನಾಯಿತು ಸಾವಿನ ನಂತರ? ಅವಳ ಶವ ಅನಾಥವಾಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಅನಾಥವಾಗಿಯೇ ಬಿದ್ದಿತ್ತು. ಮರಣೋತ್ತರ ಪರೀಕ್ಷೆಗಾಗಿ ಯಾರೂ ಬರ್ತಾ ಇದ್ದಿರಲಿಲ್ಲ. ಕನಿಷ್ಠ 12 ತಾಸುವರೆಗೆ, 12 ಗಂಟೆವರೆಗೆ ಆ ಹೆಣ Gotur ಪ್ರವಾಸಿ ಮಂದಿರದಿಂದ ತೆಗೆದುಕೊಂಡು ಹೋಗಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಸೇರಿಸಿದಾಗ ಮರಣೋತ್ತರ ಪರೀಕ್ಷೆ ಆಗಬೇಕಾದ್ರೆ ಯಾರೂ ಮುಂದೆ ಬರ್ತಾ ಇದ್ದಿರಲಿಲ್ಲ. ಅವರ ನೆಂಟಸ್ಥರು ಇಲ್ಲ, ದೂರದ ಬೆಂಗಳೂರು, ಇಲ್ಲಿ ಯಾರೂ ಇಲ್ಲ. ಉತ್ತರ karnataka ದಲ್ಲಿ ಒಂದು ಅಭಿನಯ ಮಾಡಲಿಕ್ಕೆ ಬಂದಂಥ ಒಂದು ಅದ್ಭುತ ಮಹತ್ವಪೂರ್ಣವಾದ ಒಂದು ಕಲ್ಪನೆಯ ಕಲ್ಪನಾ ಈ ಲೋಕದಲ್ಲಿ ಇಲ್ಲ. ತನ್ನ ಹರೆಯದ 35 ವಯಸ್ಸಿನಲ್ಲಿ ಈ ಜಗತ್ತನ್ನು ಮರೆಮಾಚಿದಳು. ತನ್ನ ಜೀವನಕ್ಕೆ, ತನ್ನ ಜೀವಕ್ಕೆ ಕತ್ತಲೆಯನ್ನು ಆವರಿಸಿಕೊಂಡಂಥ ಒಂದು ಮಹಾನ್ ಮಹಿಳೆ ಆ ಮಿನುಗುತಾರೆ. ಅನೇಕ ಪ್ರಶಸ್ತಿಗಳನ್ನು ಪಡೆದುಕೊಂಡಂಥ, ಅನೇಕ ರೀತಿಯ ತನ್ನ ಕಲೆಯ ಅಭಿನಯದ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಜನರನ್ನು ರಂಜಿಸಿದವಳು, ಮನರಂಜಿಸಿದವಳು, ನಗಿಸಿದವಳು, ಅಳಿಸಿದವಳು, ದುಃಖಕಾರಕ, ಅನೇಕ ಕ್ರಾಂತಿಕಾರಕ, ಅನೇಕ ವೈಚಾರಿಕ, ಅನೇಕ ಸಾಮಾಜಿಕ ರಂಗದ ಮೌನ ತಾರೆ ಕಲ್ಪನಾ ತನ್ನ ಜನರನ್ನು, ಸಾರ್ವಜನಿಕರನ್ನು, ಪ್ರೇಕ್ಷಕರನ್ನು ಕುಣಿದು ಕುಪ್ಪಳಿಸಿ ತನ್ನ ಬಡತನದ ಬೇಗೆಯಿಂದ ತತ್ತರಿಸಿದರೂ ಸಹಿತ ತನ್ನ ಮೈಮಾಟು, ತನ್ನ ಸೌಂದರ್ಯದ ಸುಂದರತೆಯ ಸೊಬಗಿನೊಂದಿಗೆ ಎಲ್ಲರ ಮನಸ್ಸನ್ನು ಗೆದ್ದಂಥ ತಾರೆ ಅಂದರೆ ಕಲ್ಪನಾ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವಳು ಉತ್ತರ karnataka ಕ್ಕೆ ಯಾಕೆ ಬಂದಳು ಕಲ್ಪನಾ? ಕಲ್ಪನಾ ಉತ್ತರ karnataka ಕ್ಕೆ ಬರಲಿಕ್ಕೆ ಕಾರಣೀಭೂತರು ಯಾರು? ಉತ್ತರ karnataka ಕ್ಕೆ ಬಾಲನಟಿಯಾಗಿ ಬಂದಳು. ಬಾಲನಟಿಯಾಗಿ ವೀಕ್ಷಕರೇ, ಆಕೆ ಚಿಕ್ಕ ವಯಸ್ಸಿನಲ್ಲಿಯೂ ಶಾಲಾ ಮಾಧ್ಯಮಿಕ ಶಾಲೆಯವರೆಗೆ ಓದಿದವಳು. ಅಲ್ಲಿಯೂ ಸಹಿತ ಆಕೆ ಅಭಿನಯದಲ್ಲಿನೇ ಕಾರ್ಯಕ್ರಮ ಮಾಡ್ತಿದ್ದು. ಶಾಲೆಯಲ್ಲಿ ಎಲ್ಲರಿಗೂ ಒಂದು ಶಿಕ್ಷಕರಿಗೂ ಅಚ್ಚುಮೆಚ್ಚಿನಾಗಿದ್ದಳು. ಯಾವಾಗಲೂ ನೃತ್ಯ ಮಾಡಬೇಕು, ಏನಾದರೂ ಒಂದು ಡೈಲಾಗ್ ಹೇಳಬೇಕು, ತಾನು ಅಭಿನಯ ಮಾಡಬೇಕು ಅನ್ನೋ ಮನೋಭಾವನೆಯೇ ಇಟ್ಕೊಂಡ್ಬಂದಿದ್ದಳು ಕಲ್ಪನಾ. ಆ ಕಲ್ಪನಾ ಇವತ್ತು ನಮ್ಮ ಮುಂದೆ ಇಲ್ಲ ವೀಕ್ಷಕರೇ. ಆದರೆ ಅವಳು ಮಾಡಿದಂಥ ಸಾಧನೆ, ಅವಳು ನಟಿಸಿದಂಥ ಚಿತ್ರಗಳು, ಅವಳು ನಟನೆ ಮಾಡಿದಂಥ ಸನ್ನಿವೇಶಗಳು ಇವತ್ತು ನಮ್ಮ ಮುಂದೆ ಇದೆ. ಅದರ ಬಗ್ಗೆ ಡೀಟೇಲ್ ಕವರ್ ಸ್ಟೋರಿ ಹೇಳ್ತೀನಿ ನೋಡಿ. ಈ ಘೋರ ಕೃತ್ಯ ಎಸಗಿದವರು ಯಾರು ನೋಡಿ. ಎನ್ ಬಸವರಾಜ್ ಅವರ ನಾಟ್ಯ ಸಂಘದಲ್ಲಿ ಆಕೆ ನಾಟಕ ಅಭಿನಯ ನಡೀತಾ ಇತ್ತು. ಆ ನಾಟಕ ಅಭಿನಯ ನಡೆಯುವಾಗ ನಾಟಕದ ಮಧ್ಯಭಾಗದಲ್ಲಿಯೇ ಹೊಡೆದಾಟ ಬಡಿದಾಟ ಅಂತ ಒಂದು ಸೀನ್ ಬಂದಿತ್ತು. ಈಕೆ ಮಲತಾಯಿ ಪಾತ್ರ ಮಾಡ್ತಿದ್ಲು. ಆ ಮಲತಾಯಿ ಪಾತ್ರದಲ್ಲಿ ಹೊಡೆದಾಟ ಬಡದಾಟ ಸೀನ್ದಲ್ಲಿ ನಿಜವಾಗಿಯೇ ಆಕೆ ಮೇಲೆ ಹಲ್ಲೆ ಆಯಿತಾ, ನಿಜವಾಗಿಯೇ ಆಕೆ ಮೇಲೆ ಏನಾದರೂ ಒಂದು ದುರಂತ ಸಂಭವಿಸುತ್ತಾ, ಅದನ್ನು ಒಂದು ಮನಸ್ಸಿಗೆ ಹಚ್ಕೊಂಡು ಇದೊಂದು ಘೋರ ಕೃತ್ಯ ಎಸಗಿದಳ ಅನ್ನೋ ಒಂದು ಊಹಾಪೋಹಗಳು ಇವೆ. ನಿಜವಾದ ಸತ್ಯ ಏನು ಗೊತ್ತು ಆ ದೇವರೇ ಬಲ್ಲ, ಆ ಕಲ್ಪನಾ ಆತ್ಮಕ್ಕೆ ಗೊತ್ತು. ಕಲ್ಪನಾ ಸತ್ತೋಗಿ ಸ್ವರ್ಗದಲ್ಲಿದ್ದಾಳೆ, ಆಕೆಗೇನೆ ಗೊತ್ತು. ವೀಕ್ಷಕರೇ, ಇದೆಲ್ಲ ನಾವು ಕೆಲವು ಬಲ್ಲ ಮೂಲಗಳಿಂದ ಸಂಗ್ರಹ ಮಾಡಿದ್ದು. ಆಕೆ ಹುಟ್ಟಿದ್ದು ದಿನಾಂಕ ಜುಲೈ 1943. ಹೆಸರು ಆಕೆದು ಕಲ್ಪನಾ ಇದ್ದಿರಲಿಲ್ಲ, ಶರತ್ ಕಲಾ ಅಂತ ವೀಕ್ಷಕರೇ, ಶರತ್ ಕಲಾ ಅಂತ. ಆಮೇಲೆ ಈ ಚಿತ್ರರಂಗದಲ್ಲಿ ಬಂದ ತಕ್ಷಣ ಆಕೆ ಕಲ್ಪನಾ ಆದಳು. ನಾಟಕ ಹೊಡೆದಾಟ ಬಡದಾಟ ದೃಶ್ಯದಲ್ಲಿ ನಿಜವಾದ ಹಲ್ಲೆ ಮಾಡಿದವರು ಯಾರು, ಇದೆಲ್ಲ ನಿಗೂಢ. ಈ minugu taare kalpana ಶಾಲೆ ಕಾಲೇಜುಗಳಲ್ಲಿ ಅಭಿನಯದ ಹುಚ್ಚು ಇವಳಿಗಿತ್ತು. ಅಭಿನಯಕ್ಕಾಗಿ ಉತ್ತರ karnataka ಕ್ಕೆ ಬಂದಳು. ಇವಳಿಗೆ ಪ್ರಮುಖ ಪ್ರೇರಣೆ ಮತ್ತು ಸಹಾಯ ಹಸ್ತ ಚಾಚಿಸಿದವರು ಹಾಸ್ಯ ನಟ ನರಸಿಂಹರಾಜು. ನೂರಾರು ಚಿತ್ರಗಳಲ್ಲಿ ಅಭಿನಯಿಸಿದಂಥ ನರಸಿಂಹರಾಜು, ಮಾನವೀಯತೆ ಧರ್ಮ ಇದ್ದವರು ನರಸಿಂಹರಾಜು. ಎಲ್ಲರನ್ನು ಹಾಸ್ಯ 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 ಮಾಡಿ ಮಾಡಿ ಸತ್ತೋಗ್ಬಿಟ್ರು. ಆ ಹಾಸ್ಯ ನರಸಿಂಹರಾಜು ಈಕೆಯನ್ನು ಉತ್ತರ karnataka ದಲ್ಲಿ ಒಂದು ಚಲನಚಿತ್ರ ಪ್ರಾರಂಭ ಆಗ್ತಾ ಇದೆ, ಅದರಲ್ಲಿ ನಿನಗೆ ಒಂದು ಬಾಲ್ಯ ನಟಿಯಾಗಿ ತೆಗೆದುಕೊಳ್ಳುತ್ತೇನೆ ಅಂತ ಮೊಟ್ಟ ಮೊದಲ ಸಿನಿಮಾವನ್ನು ತಯಾರು ಮಾಡಿದರು ನರಸಿಂಹರಾಜ್ ಅವರ ನೇತೃತ್ವದಲ್ಲಿ. ಆ ಸಿನಿಮಾ ಹೆಸರು ಸಾಕು ಮಗಳು ವೀಕ್ಷಕರೇ.
ಸಾಕು ಮಗಳದಿಂದ ಕಲ್ಪನಾ ಪ್ರತಿಭೆಯಾಗಿ ಬೆಳೆದ್ಲು, ಆದರೆ ಕೊನೆ ಮಗಳಾಗಿ ಜಗತ್ತೇ ಬಿಟ್ಟು ಹೋದ್ಲು. ವಿಸ್ಮಯಕಾರಿ ಘಟನೆ ವೀಕ್ಷಕರೇ. ಚಿತ್ರದಲ್ಲಿ ಬಾಲ್ಯ ನಟಿಯಾಗಿ ಪಾತ್ರ ಕೊಡಿಸಿದರು. ಕ್ರಮೇಣ ಅಭಿನಯದಿಂದ ಬೆಳೆದು ಶರಪಂಜರ, ಕಪ್ಪು ಬಿಳುಪು, ಗಂಧದ ಗುಡಿ, ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ ಈ ಎರಡು ಕನಸು ತುಂಬ ಪ್ರಸಿದ್ಧಗಳಾದವು. ಗಂಧದ ಗುಡಿ ನಿರ್ದೇಶಕ ಸನ್ಮಾನ್ಯ ಇವತ್ತು ಅವರೂ ಇಲ್ಲ, ಶ್ರೀಮಾನ್ ಪಂತಲು ಇವಳಿಗೆ ತುಂಬ ಬೆಳೆಯಲಿಕ್ಕೆ ಕಾರಣೀಭೂತರಾದರು. 67-70ರಲ್ಲಿ ಜಯಂತಿ, ಆರ್ತಿ, ಭಾರತಿ ಈಕೆಯ ಅಭಿನಯವನ್ನು ನೋಡಿ ದಿಕ್ಕಾಪಾಲಾಗಿ ಹೋಗಿಬಿಟ್ರು. ನೋಡಿ, ಜಯಂತಿ, ಆರ್ತಿ, ಭಾರತಿ ಎಂಥ ಹೆಸರಾಂತ ನಟ ನಟಿಯರು. ಈ ಕಲ್ಪನಾ ಕೆಲವೇ ಕ್ಷಣಗಳಲ್ಲಿ ಬಂದು ನಾಲ್ಕಾರು ಸಿನಿಮಾದಿಂದ ದೇಶದಲ್ಲಿಯೇ ಪ್ರಖ್ಯಾತಳಾದಳಂದರೆ ಆರ್ತಿ, ಭಾರತಿ, ಜಯಂತಿ ಇವಳ ಅಭಿನಯ ನೋಡಿ ದಿಕ್ಕೆಟ್ಟು ಹೋಗಿಬಿಟ್ರು. ಇವರು ಕೊನೆಗೆ ಕಲ್ಪನಾಳೇ ಅದ್ಭುತ ನಟಿ ಅಂತ ಸಹಿತ ಘೋಷಣೆ ಮಾಡಿಬಿಟ್ರು ವೀಕ್ಷಕರೇ. ಈ ಜಯಂತಿ, ಆರ್ತಿ, ಭಾರತಿಯವರನ್ನು ಹಿಂದಕ್ಕೆ ಹಾಕಿ ತನ್ನ ಅಭಿನಯದ ಮುಖಾಂತರ ಪಾರುಪತ್ಯ ಸಾರಿದಳು. ಕಲ್ಪನಾ ಕ್ರಮೇಣ ಮುಂದಕ್ಕೆ ಸಾಗಿ ಪುಟ್ಟಣ್ಣ ಕಣಗಾಲರ ಮೆಚ್ಚುಗೆ ನಟಿಯಾದಳು. ನೋಡಿ ವೀಕ್ಷಕರೇ, ಪುಟ್ಟಣ್ಣ ಕಣಗಾಲ್ ಹೆಸರಾಂತ ಚಲನಚಿತ್ರ ನಿರ್ದೇಶಕ. ಆ ಪುಟ್ಟಣ್ಣ ಕಣಗಾಲ್ ಅವರು ಈಕೆಯನ್ನು ಬಹಳ ಪ್ರೀತಿಯಿಂದ ತೆಗೆದುಕೊಂಡು ಆಕೆಗೆ ತಮ್ಮ ಸಿನಿಮಾದಲ್ಲಿ ನಟನೆ ಮಾಡಲಿಕ್ಕೆ ಕರೆದುಕೊಂಡು ಹೋಗಿ ಅವಳನ್ನು ಮತ್ತಷ್ಟು ಬೆಳೆಸಿದರು. ಆವಾಗ ಒಂದು ಘಟನೆ ನಡೆಯುತ್ತೆ ವೀಕ್ಷಕರೇ. ಪುಟ್ಟಣ್ಣ ಕಣಗಾಲ್ ಮತ್ತು ಕಲ್ಪನಾ ಅವಳ ಜೊತೆ ಇಬ್ಬರ ಮಧ್ಯೆ ಪ್ರೇಮ ಪ್ರಕರಣ ಪ್ರಾರಂಭ ಆಗುತ್ತೆ. ಇಂಥ ಪ್ರೇಮ ಪ್ರಕರಣ, ಗಾಢವಾದ ಪ್ರೀತಿಯ ಪ್ರೇಮ ಪ್ರಕರಣ ಪ್ರಾರಂಭ ಆಗುತ್ತೆ. ಇಬ್ಬರು ಅನ್ಯೋನ್ಯವಾಗಿ ತಮ್ಮಷ್ಟಕ್ಕೆ ತಾವೇ ಪ್ರೀತಿಸ್ತಾರಂತ ಕೆಲವು ಬಲ್ಲ ಮೂಲಗಳಿಂದ ತಿಳಿದು ಬಂತು. ಪುಟ್ಟಣ್ಣ ಕಣಗಾಲ್ ಅವರು ದಿಢೀರ್ ವಶಾತ್ ಯಾವುದೋ ಒಂದು ಚಲನಚಿತ್ರ ಶೂಟಿಂಗೋಸ್ಕರ ವಿದೇಶಕ್ಕೆ ಹೋಗ್ತಾರೆ. ವಿದೇಶಕ್ಕೆ ಹೋಗಿ ಬರೋತ್ನಲ್ಲಿ 3-4 ತಿಂಗಳಾಗುತ್ತೆ. ಅಲ್ಲಿವರೆಗೆ ಯಾವುದಾದ್ರೂ ನೀನು ಅಭಿನಯ ಮಾಡಮ್ಮ ಅಂತ ಹೇಳಿ ಹೋಗ್ತಾರೆ. ಆವಾಗ ಈಕೆ ಉತ್ತರ karnataka ದ ಎನ್ ಬಸವರಾಜ್ ನಾಟಕ ಕಂಪನಿಯಲ್ಲಿ ಸೇರ್ಕೊಂಡ್ಬಿಡ್ತಾಳೆ. ಯಾರು? ಕಲ್ಪನಾ. ನಾಟಕ ಕಂಪನಿಯಲ್ಲಿ ಸೇರಿಕೊಂಡ ತಕ್ಷಣ ಇವರು ಪುಟ್ಟಣ್ಣ ಕಣಗಾಲ್ ಅವರು ಆಕೆಗೆ ಒಂದು ನನ್ನೊಂದು ನೆನಪಿನ ಕಾಣಿಕೆ ಇರಲಿ ಅಂತ ಒಂದು ವಜ್ರದ ಉಂಗುರ ಕೊಟ್ಟು ಹೋಗ್ಬಿಡ್ತಾರೆ. ನೋಡಿ, ಆ ವಜ್ರದ ಉಂಗುರ ಎಂಥ ದುರಂತ ಕೆಲಸ ಮಾಡುತ್ತೆ. ಪ್ರೀತಿಯ ಕಾಣಿಕೆಯಾಗಿ ಕೊಟ್ಟಂಥ ಆ ವಜ್ರದ ಉಂಗುರ ಏನು ಮಾಡುತ್ತೆ ಅನ್ನೋದು ಕಲ್ಪನಾಳ ಕಲ್ಪನೆಯ ಜಗತ್ತಿನಲ್ಲಿ ಈ ಇಹಲೋಕ ಬಿಟ್ಟಂಥ ಆ ಕಲ್ಪನಾ ಮುಂದೆ ಏನು ಮಾಡ್ತಾಳೆ, ಏನಾಗುತ್ತೆ ಕಲ್ಪನಾದ ದುರಂತ ಕತೆ ಮುಂದೆ ನೋಡಿ. ಎನ್ ಬಸವರಾಜ್ ಅವರ ನಾಟಕದಲ್ಲಿ ಆ ಎನ್ ಬಸವರಾಜರು ಈಕೆ ಮೇಲೆ ಪ್ರೇಮಲೋಕದಿಂದ ಪ್ರಭಾವ ಬೀರ್ಲಿಕ್ಕೆ ಹೋಗ್ತಾರೆ, ಒತ್ತಡ ಹಾಕ್ಲಿಕ್ಕೆ ಹೋಗ್ತಾರೆ. ಆದರೆ ಒಪ್ಪಲ್ಲ, ನಾನು ಈಗಾಗಲೇ ಪ್ರೀತಿ ಮಾಡಿಬಿಟ್ಟಿದ್ದೀನಿ, ಅವರ ಪ್ರೀತಿಯನ್ನು ನಾನು ಹಂಚ್ಕೊಳ್ಳೋಲ್ಲ ಅಂತ ಸರಾಗವಾಗಿ ಸಾರಿ ಸಾರಿ ಹೇಳಿದರೂ ಸಹಿತ ಬಸವರಾಜ್ ಒಪ್ಪಲ್ಲ. ಬಸವರಾಜ್ ಯಾವಾಗಲೂ ಖಳನಾಯಕನ ಪಾತ್ರ ವಹಿಸಿದವನು. ಆ ಖಳನಾಯಕನ ರೂಪದಲ್ಲಿ ಆಕೆಗೆ ಅರ್ಧ ನಾಟಕದಲ್ಲೇ, ಮಧ್ಯದಲ್ಲೇ, ಆ ಸೀನ್ದಲ್ಲೇ ಆಕೆಗೆ ದೈಹಿಕ ಹಲ್ಲೆ ಸಹಿತ ಮಾಡ್ತಾನೆ. ನಾಟಕ ಬಂದಾಗುತ್ತೆ, ಪ್ರೇಕ್ಷಕರು ಎದ್ದೋಗ್ಬಿಡ್ತಾರೆ, ಹಾಹಾಕಾರ ಆಗುತ್ತೆ, ಅಲ್ಲೋಲ ಕಲ್ಲೋಲಾಗುತ್ತೆ. ತಂಬು, ತಗಡಿನ ತಂಬು ಬಂಬುಗಳನ್ನ ಕಿತ್ತಾಕಿ ಜನ ಕುರ್ಚೆಗಳನ್ನು ಬೀಸಾಕಿ ಎತ್ತಾಕಿ ಹೋಗ್ಬಿಡ್ತಾರೆ. ಇದು ಆದ ಘಟನೆ, ಗೋಟೂರದಿಂದ ಸಮೀಪದಲ್ಲೇ ಆದಂಥ ಘಟನೆ ವೀಕ್ಷಕರೇ. ಅಲ್ಲಿಂದ ಕಲ್ಪನಾ ಆ ಘಟನೆಯಿಂದ ನೊಂದು ನಡೆದಾರಿಯಿಂದ ಬರ್ತಾಳೆ. 4 ಕಿಲೋಮೀಟ್ರು ಪ್ರವಾಸಿ ಮಂದಿರ Gotur. ಅವಾಗ ಯಾವ ಪ್ರವಾಸಿ ಮಂದಿರ ಇರಲಿಲ್ಲ, ಅದು ಬ್ರಿಟಿಷರ ಪುರಾತನ ಕಾಲದೊಂದು ಪ್ರವಾಸಿ ಮಂದಿರ, ಕರಿ ಹಂಚಿನ ಹಳೆಯ ಕಾಲದ ಒಂದು ಕಟ್ಟಡ. ಆ ಕಟ್ಟಡ ಇನ್ನೂ ಇದೆ. ಅಲ್ಲಿ ಒಂದು ಕೊಠಡಿ, ಒಂದು ಬೆಂಚು, ಒಂದು ಟೇಬಲು. ಈಗಾಗಲೇ ಅದನ್ನು ಬಹಳ ಪುನರುಜ್ಜೀವನ ಮಾಡಿ ಒಂದು ಏನೋ ಹೊಸ ರೂಪ ತಳಿಸಿದ್ದಾರೆ. ಆದರೆ ಕಲ್ಪನೆ ಮಾತ್ರ ಅಲ್ಲಿ ಹೋಗಿಲ್ಲ. ಯಾರೋ Gotur I.B ಅನ್ನೋಲ್ಲ, Kalpana I.B ಅಂತಾರೆ. ಇನ್ನೂ ಆ ಪ್ರವಾಸಿ ಮಂದಿರ ಇನ್ನೂ ಇದೆ ವೀಕ್ಷಕರೇ. ಅಲ್ಲಿ ಕೊಠಡಿ ಒಳಗಡೆ ಹೋದ ತಕ್ಷಣ ನಿಮಗೆ ಸಿಗುವುದು ಒಂದು ಬೆಂಚು, ಒಂದು ಟೇಬಲು. ಈಗ ಅದನ್ನು ಡೈನಿಂಗ್ ಟೇಬಲ್ ಮಾಡ್ಕೊಂಡು ಊಟ ಗೀಟ ಮಾಡಲಿಕ್ಕೆ ಪಾರ್ಟಿ ಮಾಡ್ತಾರೆ. ಆದರೆ ಅಲ್ಲಿ ಜನ ಇನ್ನೂ ಕಲ್ಪನಾನ ಆತ್ಮ ಇದೆ, ಕಲ್ಪನಾನ ಆತ್ಮ ಪುಕಾರಿಸುತ್ತದೆ ಅಂತಾರೆ ವೀಕ್ಷಕರೇ. ಅದನ್ನು ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಕಲ್ಪನಾಗೆ ಈ ಪ್ರೇಮ ಪ್ರಸಂಗ ಯಾವಾಗಲೂ ತಡೆಯಲಿಕ್ಕಾಗಲ್ಲ. 35 ವರ್ಷದ ಹರೆಯದ ಸುಂದರಿ ಹೆಣ್ಣು ಆಕೆಯ ಕೊನೆಯ ಚಿತ್ರ ಒಡ ಹುಟ್ಟಿದವರು. ಕೊನೆಗೆ ಅವಳ ಹೆಸರಿನ ಮೇಲೆ 2015ರಂದು ಅಭಿನೇತ್ರಿ ಚಿತ್ರ ತೆಗೆದು ಕಲ್ಪನಾಳ ಜೀವನ ಚರಿತ್ರೆಯ ಪರಿಚಯ ಮಾಡಿಕೊಟ್ಟರು. ನೋಡಿ ವೀಕ್ಷಕರೇ, ಆಕೆ ಸತ್ತೋದ್ಮೇಲೆ 2015ರಂದು ಚಲನಚಿತ್ರದ ಹೆಸರು ಅಭಿನೇತ್ರಿ ಅಂತ ಒಂದು ಫಿಲ್ಮ್ ತಯಾರು ಮಾಡಿ ಆಕೆಯ ನೆನಪಿಗೋಸ್ಕರ ಒಂದು ಸ್ಮರಣೀಯವಾಗಿ ಒಂದು ಚಲನಚಿತ್ರ ನಡೆಸ್ತಾರೆ. ಚಲನಚಿತ್ರ ಕಲಾವಿದರು, ಚಲನಚಿತ್ರ ನಿರ್ದೇಶಕರು, ಚಿತ್ರ ಕಲಾವಿದರ ಸಂಘದವರು ಕೂಡ್ಕೊಂಡು ಕಲ್ಪನೆ ಆಗಬಾರ್ದು, ಕಲ್ಪನಾ ಜೀವಂತಿದ್ದಾಳೆ ಅಂತ ಒಂದು ಅಭಿನೇತ್ರಿ ಅಂತ ಒಂದು ಸಿನಿಮಾ ತಯಾರು ಮಾಡ್ತಾರೆ. ಆ ಸಿನಿಮಾ ಚೆನ್ನಾಗಿ ಓಡುತ್ತೆ. ಯಾಕಂದರೆ ಕಲ್ಪನಾನ ಪಾತ್ರ ಯಾರೋ ವಹಿಸಿದ್ದಾರೆ ಅದರಲ್ಲಿ, ಅದರ ಡೀಟೇಲ್ಸು ಗೊತ್ತಿಲ್ಲ ನಮಗೆ. ಆದರೆ ಅಭಿನೇತ್ರಿ ಚಲನಚಿತ್ರ ಭಾಳ ಚೆನ್ನಾಗಿ ಓಡುತ್ತೆ. ಕಲ್ಪನಾನ ಮತ್ತೆ ನೋಡಬೇಕು ನೋಡಬೇಕು ಆಸೆ ಇದ್ದವರು, ನೋಡಲ್ದವರು ನೋಡ್ಲಿಕ್ಕೆ ಬರ್ತಾರೆ. ಆದರೆ ಕಲ್ಪನಾನ ಪ್ರತಿರೂಪ ಅಲ್ಲಿರುತ್ತೆ ವೀಕ್ಷಕರೇ. ಆಮೇಲೆ ಕೊನೆಗೆ ಅಭಿನೇತ್ರಿ ಚಿತ್ರ ತೆಗೆದ ಮೇಲೆ ಜೀವನ ಚರಿತ್ರೆಯ ಪರಿಚಯ ಮಾಡಿಕೊಡ್ತಾರೆ. ಯಾವಾಗಲೂ ಕಲ್ಪನಾ ಮೆಗಾ ಸ್ಟೈಲ್, ಯಾವಾಗಲೂ ಹಾಕಿದ್ದು ಮೆಗಾ ಸ್ಟೈಲ್, ಸ್ಲೀವ್ಲೆಸ್ ಬ್ಲೌಸ್ ಹಾಕೋದು, ಆ ದೊಡ್ಡ ಓಲೆಗಳು, ಕಣ್ಣು ತುಂಬ ಕಾಡಿಗೆ, ರೇಷ್ಮೆ ಸೀರೆ, ದೊಡ್ಡ ಜಡೆ, ಹಣೆಗೆ ಯಾವಾಗಲೂ ಕುಂಕುಮ, ಹೂವಿನಿಂದ ಅಲಂಕರಿಸಿದ ಜಡೆಗಳು. ಆ ತುಂಬ ಒಳ್ಳೆಯ ಪರ್ಸ್ನಾಲಿಟಿ ಕಲ್ಪನಾಳ್ದು. ಮೋಹಕ ಸುಂದರಿ ಈ ನಟಿ. 79 ಮೇರಂದು ಅವಳ ಪ್ರಾಣ ಪಕ್ಷಿ ರಾತ್ರಿ ಅಮಾವಾಸ್ಯೆ ದಿನದಂದು ಹಾರಿ ಹೋಯಿತು. ಆ ಸ್ಥಳ, ಆತಳು ಇದ್ದ ಕೊಠಡಿ ಇನ್ನೂ ಇದೆ ವೀಕ್ಷಕರೇ. ಯಾವಾಗಲೂ ಕಲ್ಪನಾಳಿಗೆ ಹೂವಿನ ಪರಿಮಳ ಬಹಳ.
ಪ್ರೀತಿ. ನಾಟಕ ಮಾಡುವಾಗ ಸಹಿತ ಅನೇಕ ಚಲನಚಿತ್ರದಲ್ಲಿ ನೀವು ನೋಡಿರ್ಬೋದು, ಗೆಜ್ಜೆ ಪೂಜೆ, ಶರಪಂಜರ, ಎರಡು ಕನಸು, ಅವಳ ಎಲ್ಲ ಸಿನಿಮಾಗಳಲ್ಲಿಯೂ ಆಕೆ ತನ್ನ ಹೇರ್ ಸ್ಟೈಲ್ದಿಂದನೇ ಆಕರ್ಷಣೆ ಮಾಡ್ತಿದ್ಲು. ತುಂಬ ಕಣ್ಣು ತುಂಬ ಕಾಡಿಗೆ ಹಚ್ಕೋತಿದ್ಲು. ಆ ಕಾಡಿಗೆಯಿಂದ ಭಾಳ ಅಟ್ರಾಕ್ಷನ್ ಆಗಿ ಜನರ ಮನರನ್ನು ರಂಜಿಸ್ತಿದ್ಲು. ಬಹಳ ಪ್ರೀತಿಯ ಮೋಹಕ ನಟಿ ಅವಳು ಇಲ್ಲ, ಅವಳ ಆತ್ಮ ಮಾತ್ರ ಇದೆ. ಅವಳ ಆತ್ಮ ಅವಳು ಪದೇ ಪದೇ ಉಪಯೋಗಿಸುತ್ತಿದ್ದ ಅಲ್ಲಿ ಒಂದು ಮಿರರ್ ಇದೆ ಈಗೂ. ಆ ಕನ್ನಡಿ, ಆ ಜೀವಂತ ಕನ್ನಡಿ ಇನ್ನೂ ಇದೆ ವೀಕ್ಷಕರೇ ಆ ಕೊಠಡಿಯಲ್ಲಿ. ಆ ಕನ್ನಡಿಯಲ್ಲಿ ಕೆಲವರು ಮಾತಾಡ್ತಾರೆ. ಆ ಕನ್ನಡಿ ಟೇಬಲ್ ಬೆಂಚ್ ಇದೆ. ಆವಾಗಿನಿಂದ ಇಲ್ಲಿವರೆಗೆ ಅದನ್ನು ಯಾರೂ ಉಪಯೋಗಿಸಿಲ್ಲ. ಈಗ ಅದು ಡೈನಿಂಗ್ ಹಾಲಾಗಿ ಪರಿವರ್ತನೆಗೊಂಡು ಪಾರ್ಟಿ ಮಾಡುವ ಸ್ಥಾನವಾಗಿದೆ. ಕೆಲ ಜನರು ಅಲ್ಲಿ ಆಕೆ ಆತ್ಮ ತಿರುಗುತ್ತಿದೆ, ಗೆಜ್ಜೆ ಸಪ್ಪಳ ಬರುತ್ತದೆ, ಪರಿಮಳದ ಸುವಾಸನೆ ಬರುತ್ತದೆ ಅಂತ ಕೊಠಡಿಯಲ್ಲಿ ಹೇಳ್ತಾರೆ ವೀಕ್ಷಕರೇ. ಅಮಾವಾಸ್ಯೆಯ ದಿನ ಸುವಾಸನೆ, ಪರಿಮಳದ ವಾಸನೆ ಬರುತ್ತದೆ. ಬಾತ್ರೂಮ್ನಲ್ಲಿ ನಳ ತನ್ನಷ್ಟಕ್ಕೆ ತಾನೇ ಪ್ರಾರಂಭ ಆಗುತ್ತೆ. ಆರಿಸಿದ ದೀಪಗಳು, ಲೈಟುಗಳು, ಆರಿಸಿದ ದೀಪಗಳು ಉರಿಯಲಾರಂಭಿಸುತ್ತವೆ. ಎಂಥ ನಿಗೂಢತೆ ಇದೆ ನೋಡಿ. ಇನ್ನೂ ಜನ ಹೇಳ್ತಾರೆ, ಆದರೆ ಅದನ್ನು ಊಹಾಪೋಹ ಅಂತೀರೋ ಸತ್ಯಘಟನೆ ಅಂತೀರೋ, ಅವಳು ಸ್ನಾನ ಮಾಡಿ ಹೊರಗಡೆ ಆ ನೀರನ್ನು ಬಾತ್ರೂಮ್ದಲ್ಲಿ ನೋಡಿದವರು ಇದ್ದಾರೆ. ಆ ಹೊರಗಡೆ ಬಂದ ಕಾಲಿನ ಹೆಜ್ಜೆಗಳು ಮೂಡಿದ್ದು ಸಹಿತ ಕೆಲವರು ನಂಬಿದ್ದಾರೆ, ಕೆಲವರು ಅಲ್ಲಿ ಇದ್ದವರು ಹೇಳಿದ್ದಾರೆ, ವಸತಿ ಮಾಡಿದವರು ಪುರಾತನ ಕಾಲದ ಜನ. ಆದರೆ ಆಕೆ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ನೋವನ್ನು ಮಾಡಿಲ್ಲ, ಯಾರಿಗೂ ಭಯದ ವಾತಾವರಣವನ್ನು ಆಕೆ ಮಾಡಿಲ್ಲ. ಆ ಕನ್ನಡಿಯಲ್ಲಿ ಮಾತ್ರ ಆಕೆ ಕಾಣಿಸಿದ್ದು ನೋಡಿದವರಿದ್ದಾರೆ. ಆ ಕನ್ನಡಿಯಲ್ಲಿ ಕಲ್ಪನಾ ಪದೇ ಪದೇ ತನ್ನ ಹೇರ್ ಸ್ಟೈಲನ್ನು ನೋಡ್ತಿದ್ಲು ಆ ಕನ್ನಡಿಯಲ್ಲಿ. ಅವಳು ರೂಮ್ದಲ್ಲಿ ಇದ್ದಾಗ ಕನ್ನಡಿ ಇಲ್ಲದ ರೂಮ್ ಇತ್ತಂತೆ. ಆ ನಾಟಕ ಕಂಪನಿಯವರಿಗೆ ವಿನಂತಿ ಒತ್ತಡ ಮಾಡಿ ಕನ್ನಡಿ ನನಗೆ ಬೇಕೇ ಬೇಕು ಅಂತ ಒಂದು ಕನ್ನಡಿ ಹಾಕಿಸ್ಕೊಂಡಿದ್ಲು. ಆ ಕನ್ನಡಿ ಇನ್ನೂ ಇದೆ. ಕಲ್ಪನಾನ ದೇಹ ಒಡೆದು ಹೋಯಿತು, ಕಲ್ಪನಾನ ದೇಹ ಹೋಯಿತು, ಆದರೆ ಕನ್ನಡಿ ಹೋಗಿಲ್ಲ, ಕನ್ನಡಿ ಇದೆ. ಆ ಕನ್ನಡಿಯಲ್ಲಿ ಅಮಾವಾಸ್ಯೆ ರಾತ್ರಿ ಆಕೆಯ ಪ್ರತಿಬಿಂಬ ಕಾಣಿಸುತ್ತದೆ ಅಂತ ಜನ ಮಾತಾಡ್ತಾರೆ. ಅದು ಎಷ್ಟು ಸತ್ಯವೋ ಎಷ್ಟು ಏನೋ ಅದು ದೇವರೇ ಬಲ್ಲ, ಕಲ್ಪನಾಳಿಗೆ ಬಿಟ್ಟಿದ್ದು ವಿಷಯ ವೀಕ್ಷಕರೇ. ಕನ್ನಡಿಯಲ್ಲಿ ರಾತ್ರಿ ಕಾಣಿಸುತ್ತಾಳೆ ಅಂತ ಊಹಾಪೋಹಗಳಿಂದ ಸುದ್ದಿ ಹಬ್ಬಿಸಿದರು. ಅಲ್ಲಿ ಯಾರಿಗೂ ತೊಂದರೆ ಮಾಡಿಲ್ಲ. ಅತಿಯಾದ ವಜ್ರ ನೋಡಿ, ಪ್ರೀತಿಯ ಕಾಣಿಕೆ ಕೊಟ್ಟಂಥ ವಜ್ರ. ಆ ವಜ್ರ ಆಕೆ ಯಾವಾಗಲೂ ತನ್ನ ಬೆರಳಿನಲ್ಲಿ ಹಾಕೋತಿದ್ಲು. ಒಂದು ಪ್ರೀತಿಯ ಪುಟನ ಕಣಗಾಲ್ ಕೊಟ್ಟಂಥ ಒಂದು ಪ್ರೀತಿಯ ಉಂಗುರ. ಆ ಘಟನೆ ನಾಟಕ ಕಂಪನಿಯಲ್ಲಿ ದೈಹಿಕ ಹಲ್ಲೆ ಆದ ಘಟನೆ ಆದ ನಂತರ ನೇರವಾಗಿ ಕೊಠಡಿಗೆ ಬರ್ತಾಳೆ. ಕೊಠಡಿಗೆ ಬಂದ ತಕ್ಷಣ ಸಂಪೂರ್ಣವಾಗಿ ಉಂಗುರವನ್ನು ಸೀಪಿ ಬಿಡ್ತಾಳೆ, ಅದನ್ನು ಹೊಟ್ಟೆಯಲ್ಲಿ ಹಾಕೊಂಡ್ಬಿಡ್ತಾಳೆ.
ಆ ವಜ್ರ ಯಾವಾಗಲೂ ವಿಷಕಾರಿ ವೀಕ್ಷಕರೇ, ಗೊತ್ತಿದೆ ನಿಮಗೂ. ಆ ವಜ್ರ ಕರಳನ್ನು ಛಿದ್ರ ಮಾಡುತ್ತೆ. ತನ್ನ ಕೊನೆ ಉಸಿರು ಬಿಟ್ಟು ಬಿಡ್ತಾಳೆ ಕಲ್ಪನಾ. ಈ ಜಗತ್ತಿನ ಇಹಲೋಕವನ್ನು ಒಂದು ಅಭಿನೇತ್ರಿ ಬಿಟ್ಟು ಬಿಡ್ತಾಳಂದರೆ ಎಷ್ಟು ದುಃಖಕರ ಸಂಗತಿ. ಎಷ್ಟೋ ಜನ ಹಾಗೀಗೆ ಸಾಯ್ತಾರೆ, ಆದರೆ ಒಂದು ಅಭಿನೇತ್ರಿ ತಯಾರಾಗಬೇಕಾದ್ರೆ, ಒಂದು ಪೈಲಟ್ ತಯಾರಾಗಬೇಕಾದ್ರೆ, ಒಂದು ನಟ ತಯಾರಾಗಬೇಕಾದ್ರೆ, ಒಂದು ಪ್ರಧಾನಮಂತ್ರಿ ತಯಾರಾಗಬೇಕಾದ್ರೆ, ಒಂದು ಸೈನಿಕ ತಯಾರಾಗಬೇಕಾದ್ರೆ, ಒಂದು ಕರ್ನಲ್ ತಯಾರಾಗಬೇಕಾದ್ರೆ ಅದು ಬಹಳ ಶ್ರಮದಿಂದ ತಯಾರಾಗ್ತಾರೆ ವೀಕ್ಷಕರೇ. ಇಂಥ ಒಂದು ಮೋಹಕ ನಟಿ ನಮ್ಮ ಮುಂದೆ ಇಲ್ಲ. ಆ ವಜ್ರದ ಉಂಗುರ ಸೇವನೆ, ದೈಹಿಕ ಹಲ್ಲೆಯಾದ ಕುರುಹುಗಳು ಮರಣೋತ್ತರ ಪರೀಕ್ಷೆಯಲ್ಲಿ ಕಂಡು ಬರ್ತವೆ. ಪೋಸ್ಟ್ಮಾರ್ಟಮ್ದಲ್ಲಿ ಕೆಲವು ಉಗುರಿನ ಕುರುಹುಗಳು ದೇಹ ಮೇಲೆ, ಹೊಟ್ಟೆಯಲ್ಲಿ ವಜ್ರದ ಉಂಗುರ, ಏನು ಒತ್ತಡದಿಂದ ವಜ್ರ ಉಂಗುರ ಆಕೆಗೆ ಹಾಕ್ಸಿದ್ರು, ದೈಹಿಕವಾಗಿ ಆಕೆನ ಹಲ್ಲೆ ಮಾಡಿ ಉಸಿರುಗಟ್ಟಿ ವಾತಾವರಣದಿಂದ ಆಕೆನ ಕೊಂದ್ಬಿಟ್ರು. ನಿದ್ದೆ ಮಾತ್ರೆಯಿಂದ ಅಂತ ಹೇಳ್ತಾರೆ. ಆವಾಗ ನಿದ್ರೆ ಮಾತ್ರೆ ಸಿಗೋದು ಕಠಿಣ. 50-60 ನಿದ್ದೆ ಮಾತ್ರೆ ಹ್ಯಾಕೆ ಸಿಗ್ತಾವೆ? ಆ ನಿದ್ರೆ ಮಾತ್ರೆ ಇಟ್ಕೊಳ್ಳುವಂಥ ಪರಿಸ್ಥಿತಿ ಆದರೂ ಆಕೆಗೆ ಎಲ್ಲಿಂದು? ಅವಾಗಂತೂ ದೊಡ್ಡ ದೊಡ್ಡ ಕಠಿಣ ಕಾನೂನುಗಳು, 50-60 ನಿದ್ದೆ ಮಾತ್ರೆಗಳು ಅದು ಹೂವ ಪೋಹ ಅಂತ ನಮ್ಮ ಸಮೀಕ್ಷೆಯಿಂದ ಬಂದಿದೆ ವೀಕ್ಷಕರೇ. ಪುಟ್ಟಣ್ಣ ಕಣಗಾಲ್ ಬಹಳ ಶ್ರೀಮಂತ ವ್ಯಕ್ತಿ, ಅವಳು ಬಹಳ ಅಗರ್ಭ ಶ್ರೀಮಂತರು, ಅನೇಕ ಚಲನಚಿತ್ರಗಳನ್ನ ಮಾಡಿದ್ದಾರೆ. ಆರ್ತಿ ಅವರ ಧರ್ಮಪತ್ನಿ, ಅನೇಕ ಕೋಟ್ಯಾಂತರ ರೂಪಾಯಿ ಖರ್ಚುಗಳನ್ನ ಮಾಡಿ ಸೆಟ್ಗಳನ್ನ ತಯಾರು ಮಾಡಿ ಸ್ಟುಡಿಯೋಗಳನ್ನ ಮಾಡಿ ಅವರು ಸಿನಿಮಾಗಳನ್ನ ತಯಾರು ಮಾಡ್ತಿದ್ರು. ಅಂಥ ಶ್ರೀಮಂತ ವ್ಯಕ್ತಿ ಒಂದು 2-3 ಕ್ಯಾರೆಟ್ದು ಉಂಗುರ ಆಕೆಗೆ ಒಂದು ಪ್ರೀತಿಯ ಕಾಣಿಕೆ ಕೊಟ್ಟಿದ್ದಾರಂದರೆ ಅದು ಯಾವಾಗಲೂ ತಪ್ಪಾಗಲಿಕ್ಕಿಲ್ಲ, ಕೊಟ್ಟಿದ್ದಾರೆ ಅವರು. ಅದೇ ಉಂಗುರ ಆಕೆಗೆ ಸಾವಿನ ಉರುಳಾಗಿ ಪರಿಣಮಿಸಿತು ವೀಕ್ಷಕರೇ. ಇಂಥ ಒಂದು ಮಹತ್ವಪೂರ್ಣವಾದ ಕಲ್ಪನಾ ಇವತ್ತು ನಮ್ಮ ಕಲ್ಪನಾ ಲೋಕದಲ್ಲಿ ಮಾತ್ರ ಇದ್ದಾಳೆ, ನಮ್ಮ ಮನಸ್ಸಿನಲ್ಲಿದ್ದಾಳೆ, ನಮ್ಮ ತಲೆಯಲ್ಲಿದ್ದಾಳೆ, ನಮ್ಮ ಲೋಕದಲ್ಲಿ ಇಲ್ಲ. ನಮ್ಮ ಮುಂದೆ ಇವತ್ತು ಕಲ್ಪನಾ ಇಲ್ಲ. ಕಲ್ಪನಾ ನಟಿಸಿದ ಅನೇಕ ಸಿನಿಮಾಗಳು ಮಾತ್ರ ಇನ್ನು ಅವು ಎಂದೂ ಮಾಸಿ ಹೋಗೋಲ್ಲ. ಯಾವಾಗಲೂ ಕಲ್ಪನಾ ಸಿನಿಮಾ ಹತ್ತಿದರೆ ನಾವು ಆನ್ಲೈನ್ ಮೇಲಾಗಲಿ ಯೂಟ್ಯೂಬ್ದಲ್ಲಿ ಆಗಲಿ ನಾವು ಸಿನಿಮಾಗಳನ್ನ ನೋಡ್ತಾ ಇರ್ತೀವಿ. ಕಲ್ಪನಾನ ನಟನೆ ನೋಡಿ, ಮೈ ತುಂಬ ಬಟ್ಟೆ ನೋಡಿ, ಅಶ್ಲೀಲತೆ ಇಲ್ಲ, ಆಕೆ ಹೇರ್ ಸ್ಟೈಲ್ ನೋಡಿ, ಯಾವ ದೇಹದ ಅಂಗಾಂಗಗಳು ಸಹಿತ ಕಾಣಲಾರದಂತೆ ಒಂದು ಸೌಭಾಗ್ಯವತಿಯ ಲಕ್ಷಣದಂತೆ ಎಷ್ಟೊಂದು ಅದ್ಭುತವಾಗಿ ಆಕೆಯ ನಟನೆ, ಆಕೆಯ ವಯಸ್ಸು, ಆಕೆಯ ಪ್ರತಿಯೊಂದು ಕ್ಷಣ ಕ್ಷಣದ ಆಕೆಯ ನಟನೆಯ ಚಿತ್ರಗಳು ಸಹಿತ ತಾವು ಶರಪಂಜರ, ಎರಡು ಕನಸು, ಗೆಜ್ಜೆ ಪೂಜೆ, ಸಾಕು ಮಗಳು ಇವನ್ನೆಲ್ಲ ಸಿನಿಮಾಗಳಲ್ಲಿ ನೋಡಿ ವೀಕ್ಷಕರೇ. ಆದರೆ ಇದೊಂದು ದುರಂತ ಘಟನೆ ನನ್ನ ಚಾನಲ್ ಮುಖಾಂತರ ಪ್ರಸಾರ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಷ್ಟೊಂದು ಊಹಾಪೋಹಗಳು ಸಹಿತ ಇದರಲ್ಲಿ ಮಿಕ್ಸ್ ಆಗಿರ್ಬೋದು, ಆದರೆ ಸತ್ತದ್ದು ಮಾತ್ರ ವಿಷ ಸೇವನೆಯಿಂದ ದೃಢಪಟ್ಟಿದೆ, ದೈಹಿಕ ಹಲ್ಲೆಯಿಂದ ಅಂತ ದೃಢಪಟ್ಟಿದೆ. ಆದರೆ ಈ ಚಾನಲ್ ನಿಮಗೆ ಇಂಥ ಒಂದು ಸಾಮ್ರಾಜ್ಯ, ಇಂಥದ್ದೊಂದು ಘಟನೆಗಳು, ಹಳೆಯ ತಲೆಮಾರಿನ ಘಟನೆಗಳು, ಇಂದಿನ ನಮ್ಮ ಯುವ ಪೀಳಿಗೆಗೆ ಇಂಥ ಒಂದು ನಟರು ಇದ್ದರು, ಇಂಥ ನಟನೆ ಮುಖಾಂತರ ಲಕ್ಷಾಂತರ ಕೋಟ್ಯಾಂತರ ಜನರನ್ನು ಒಂದು ಸಿನಿಮಾ ಹಾಲು, ಅವಾಗೇನಿತ್ತು ಟೂರಿಂಗ್ ಟಾಕೀಸು, ತಂಬುಗಳಿದ್ದು, ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡುವಂಥ ಟಾಕೀಸ್ಗಳಲ್ಲಿ ಇಂಥ ಸಿನಿಮಾಗಳನ್ನು ಎಷ್ಟೊಂದು ಅಭಿಮಾನದಿಂದ ನೋಡ್ತಿದ್ರು. ಇವತ್ತು ನಮ್ಮ ಆಧುನಿಕ ಶೈಲಿಯ ಸಿನಿಮಾಗಳಿಗೂ ಕಲ್ಪನಾನ ಸಿನಿಮಾ ಶೈಲಿಗಳಿಗೂ ಹೋಲಿಸಿದರೆ ನೋಡಿದರೆ ಸಿನಿಮಾ ಮತ್ತೆ ಮತ್ತೆ ಕಲ್ಪನಾದೇ ನೋಡಬೇಕಾಗುತ್ತೆ ವೀಕ್ಷಕರೇ. ದಯವಿಟ್ಟು ಈ ನನ್ನ ಕವರ್ ಸ್ಟೋರಿ ಕಲ್ಪನಾನ ದುರಂತ ಕಥೆಯ ಒಂದು ಆತ್ಮಾವಲೋಕನ ಕಥೆಯ ವಿವರವಾದ ವರದಿಯನ್ನು ಹೇಳಿದ್ದೀನಿ ವೀಕ್ಷಕರೇ. ಇದು ನಿಮಗೆ ಸರಿ ಅನಿಸಿದರೆ, ಚೆನ್ನಾಗಿ ಅನಿಸಿದರೆ, ಇಷ್ಟ ಆದರೆ ಈ ಲೈಕ್ ಮಾಡಿ, ಶೇರ್ ಮಾಡಿ. ಆಮೇಲೆ ನಮ್ಮ ಚಾನಲ್ ವಿಸ್ತಾರವಾಗಿ ಬೆಳೆಯಲಿಕ್ಕೆ ಬಲಗಡೆ ಇರುವಂಥ ಬಟನನ್ನು ಆನ್ ಮಾಡಿ ಸಬ್ಸ್ಕ್ರೈಬ್ ಆಗಿ ವಿಸ್ತಾರವಾಗಿ ಬೆಳೆಯುವಂಥ ಈ ಚಾನಲ್ಗೆ ನೀವು ಎಲ್ಲರೂ ಬೆಂಬಲಿಸ್ತೀರಾ. ಈ ಸ್ಟೋರಿ ನಿಮಗೆ ಬಹಳ ಚೆನ್ನಾಗಿ ಅನಿಸುತ್ತೆ ಅಂತ ತಿಳಿದು ಇವತ್ತಿನ ಈ ಕವರ್ ಸ್ಟೋರಿ ಮುಗಿಸುತ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಂಕೇಶ್ವರದಿಂದ ಬೆಳಗಾವಿ ಹೋಗೋ ದಾರಿಯಲ್ಲಿ ಸಿಗೋದೇ ಈ Gotur I.B. ಇಲ್ಲೇ ಉಳ್ಕೊಂಡಿದ್ರು ಅಂತಾರೆ ಆ ಕಲ್ಪನಾ. ಕಲ್ಪನಾ ಉಳ್ಕೊಂಡಿದಂತಹ ಆ ಐಬಿಗೆ ಹೋಗುವಾಗ ಹೊರಗಡೆಯಿಂದ inspection bunglow ಅಂತ ಬೋರ್ಡ್ ಹಾಕಿದ್ದು ತಮಗೆ ಕಾಣಸಿಗುತ್ತೆ. ಹಾಗೆ ಒಳಗಡೆ ಹೊರಟಾಗ ಅಲ್ಲಿರುವಂತಹ ಒಂದು ಗೇಟ್ ಹಾಗೂ ಕೆಲವೊಂದಿಷ್ಟು ಮರಗಳು ತಮಗೆ ನೋಡಲು ಸಿಗುತ್ತೆ. ಹೊರಗಡೆಯಿಂದ ಏನೋ ನೋಡಿದ್ದಾಯ್ತು. ಬನ್ನಿ ಹಾಗಾದ್ರೆ ಆ ಪ್ರವಾಸಿ ಮಂದಿರದ ಒಳಗಡೆ ಏನಿದೆ ಅನ್ನೋದನ್ನ ನಾವು ತೋರಿಸ್ತೀವಿ. ಈ ಪ್ರವಾಸಿ ಮಂದಿರದ ಒಳಗಡೆ ಹೋಗ್ತಿದ್ದ ಹಾಗೆ ನಮಗೊಂದು ಖಾಲಿ ಕೋಣೆ ಸಿಗುತ್ತೆ. ಅದು ಚಿಕ್ಕದಾಗಿರುತ್ತೆ. ಹಾಗೆ ಮುಂದೆ ಹೋಗ್ತಾ ಇದ್ರೆ ಪರದೆ ಸರಿಸಿದ ತಕ್ಷಣ ನಮಗೆ ಕಾಣಿಸೋದು ಕೂತ್ಕೊಳ್ಳೋಕೆ ಅಂತ ಸೋಫಾ ಹಾಗೂ ಪಕ್ಕದಲ್ಲೇ ಇಟ್ಟಿರುವಂತಹ ಒಂದು ಸಿಂಗಲ್ ಬೆಡ್. ಈ ಕೋಣೆಯಲ್ಲಿ ಪ್ರವೇಶಿಸಿದ ನಂತರ ಬಲಗಡೆಗೆ ತಿರುಗಿದ್ರೆ ತಮಗೊಂದು ಡೈನಿಂಗ್ ಹಾಲ್ ಕಾಣಿಸುತ್ತೆ. ಅರೆ, ಇದೇನಿದು, ಡೈನಿಂಗ್ ಹಾಲ್ನಲ್ಲಿ ಏನಕ್ಕೆ ಈ ಕನ್ನಡಿಯನ್ನ ಇಟ್ಟಿದ್ದಾರೆ ಅಂತ ತಾವು ಯೋಚಿಸ್ತಿದ್ರೆ ತಮ್ಮ ಊಹೆ ತಪ್ಪಾಗಿರುತ್ತೆ. ಇವಾಗ ತಾವು ನೋಡ್ತಾ ಇರೋದು ಡೈನಿಂಗ್ ಹಾಲ್. ಆದ್ರೆ ಮುಂಚೆ ಇದೇ ಕಲ್ಪನಾರವರ ಬೆಡ್ರೂಮ್ ಆಗಿತ್ತಂತೆ. ಅವರಿಗೆ ಅನುಕೂಲ ಆಗ್ಲಿ ಅಂತಾನೆ ಈ ಮಿರರ್ ಅನ್ನ ಅಲ್ಲಿ ಇಟ್ಟಿದ್ದು. ಇದೀಗ ನೀವು ನೋಡ್ತಾ ಇರುವಂತಹ ಇದೇ ಕನ್ನಡಿ ಮುಂದೆ ಕೂತು ಕಲ್ಪನಾರವರು ಆ ನಿದ್ದೆ ಮಾತ್ರೆಗಳನ್ನ ಹಾಗೂ ಆ ವಜ್ರದ ಉಂಗುರವನ್ನ ಪುಡಿ ಮಾಡಿ ನುಂಗಿದ್ದರು ಎನ್ನಲಾಗುತ್ತೆ. ಹಿಂಸೆ ತಾಳಲಾರದೆ, ಹೊಟ್ಟೆ ನೋವು ತಾಳಲಾರದೆ ಒದ್ದಾಡುತ್ತಾ ಹೋಗಿ ಈ ಬಚ್ಚಲ ಮನೆಯಲ್ಲಿಯೇ ಪ್ರಾಣ ಪಕ್ಷಿಯನ್ನ ಬಿಟ್ಟಿದ್ದರು ಎಂದು ಹೇಳಲಾಗುತ್ತೆ.
ಮುಂಚೆ ತೋರಿಸಿದ ಡೈನಿಂಗ್ ಹಾಲ್ನಲ್ಲೇ ಈ ಬೆಡ್ ಅನ್ನ ಇರಿಸಲಾಗಿತ್ತು. ಈ ಬೆಡ್ ಅಲ್ಲಿದ್ದಾಗ ಅದು ಬೆಡ್ರೂಮ್ ಎನಿಸಿಕೊಳ್ತಾ ಇತ್ತು. ಇದೇ ಬೆಡ್ ಮೇಲೆ ಕಲ್ಪನಾರವರು ಮಲಗ್ತಿದ್ರಂತೆ. ವೀಕ್ಷಕರೇ, ತಾವೀಗ ನೋಡ್ತಾ ಇರುವಂತಹ ಈ ಮಾವಿನ ಮರ ಕಲ್ಪನಾರವರಿಗೆ ಬಹಳ ಇಷ್ಟವಾಗಿತ್ತಂತೆ. ಅವರಿಗೆ ಬೇಜಾರಾದಾಗ, ಖುಷಿಯಾದಾಗ, ಕಾಲ ಕಳಿಬೇಕು ಅನ್ನಿಸ್ದಾಗ, ಒಬ್ಬರೇ ಕೂತ್ಕೊಬೇಕು ಅನ್ನಿಸ್ದಾಗ್ಲೆಲ್ಲ ಅವರು ಬಂದು ಕೂರ್ತಾ ಇರುವಂತಹ ಜಾಗವೇ ಈ ಮಾವಿನ ಮರ. ಈ ಮಾವಿನ ಮರ ಸುತ್ತ ಓಡಾಡೋದು, ಮಾವಿನ ಮರದ ಕೆಳಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆಯೋದೆಂದ್ರೆ ಕಲ್ಪನಾರವರಿಗೆ ಅಚ್ಚುಮೆಚ್ಚಾಗಿತ್ತಂತೆ.